ಹಾವು ಸಾಯಲ್ಲ ಕೋಲು ಮುರಿಯಲ್ಲ ಅನ್ನುವ ರೀತಿ ಈಗ ಈ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ತಾ ಇರುವಂತದ್ದು. ಈಗಾಗಲೇ ನಾವು ನೋಡ್ತಾ ಇದ್ವಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ರಾಜ್ಯದಲ್ಲಿ ಅಂತ. ಲೈಸೆನ್ಸ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ಆರ್ ಟಿ ಒ ಪರ್ಮಿಟ್ ಇಲ್ಲ, ಆದ್ರೂ ಖಾಸಗಿ ವಾಹನಗಳು ಇವತ್ತು ಭರ್ಜರಿ ಕಲೆಕ್ಷನ್ ಮಾಡ್ಕೊಂಡಿವೆ. ಸರ್ಕಾರದ ಕೋಟೆಗೆ ಲಗ್ಗೆ ಹಾಕಿವೆ. ಒಂದಕ್ಕೆರಡು ರೇಟ್ ವಸೂಲಿನೂ ಮಾಡಿದ್ದಾರೆ. ಸಾರಿಗೆ ನೌಕರರ ಮುಷ್ಕರದ ಮಧ್ಯೆ ಖಾಸಗಿ ದರ್ಬಾರ್ ಹೇಗಿತ್ತು ಅನ್ನೋದರ ಝಲಕ್ ನಿಮ್ಮ ಮುಂದೆ.
ಸರ್ಕಾರಿ ಜಾಗದಲ್ಲಿ ಖಾಸಗಿ ದರ್ಬಾರ್. ಸರ್ಕಾರಿ ಬಸ್ಗಳು ನಿಲ್ತಿದ್ದ ಬಸ್ ನಿಲ್ದಾಣಗಳಲ್ಲಿ ಇವತ್ತು ಖಾಸಗಿ ಬಸ್ಗಳು, ಖಾಸಗಿ ಮಿನಿ ವಾಹನಗಳು, ಆಟೋಗಳು, ಕ್ಯಾಬ್ಗಳದ್ದೇ ದರ್ಬಾರ್ ಆಗಿತ್ತು. ಬಿಎಂಟಿಸಿ, KSRTC Bus ಸ್ಟ್ಯಾಂಡ್ಗಳಿಂದ ಮಾರುದ್ದ ದೂರ ಇರ್ತಿದ್ದ private busಗಳು ಇವತ್ತು ಸರ್ಕಾರದ ಕೋಟೆಗೆ ಲಗ್ಗೆ ಹಾಕಿದ್ವು. ಅಧಿಕಾರಿಗಳು ಬನ್ನಿ ಬನ್ನಿ ಅಂತ ಮುಂದೆ ನಿಂತು ಸ್ವಾಗತಾನೂ ಮಾಡಿದ್ರು. ಬಿಎಂಟಿಸಿ ಬಸ್ಗಳ ರೂಟ್ ಬೋರ್ಡ್ಗಳನ್ನ ಸಾರಿಗೆ ಅಧಿಕಾರಿಗಳು ಖಾಸಗಿ ಬಸ್ಗಳಿಗೆ ದಾನ ಮಾಡಿದ್ರು. ಖಾಸಗಿ ಬಸ್ಗಳಿಂದ ದುಪ್ಪಟ್ಟು ವಸೂಲಿ. ಖಾಸಗಿ ಬಸ್ಗಳಿಗೆ ಸರ್ಕಾರ ರೂಲ್ಸ್ ಹಾಕಿದ್ರು ಡಬಲ್ ವಸೂಲಿ ಮಾಡೋ ಕಾಲ ಇದು. ಅಂಥದ್ರಲ್ಲಿ ಸರ್ಕಾರವೇ ಲೈಸೆನ್ಸ್ ಇಲ್ಲದಿದ್ರು, ಪರ್ಮಿಟ್ ಇಲ್ಲದಿದ್ರು, ಇನ್ಶೂರೆನ್ಸ್ ಇಲ್ಲದಿದ್ರು ಅನುಮತಿ ಕೊಟ್ಟ ಮೇಲೆ ಸುಮ್ಮನಿರ್ತಾರೆ. ನೂರಕ್ಕೆ ಇನ್ನೂರು, ಇನ್ನೂರಕ್ಕೆ ನಾಲ್ನೂರು ರೂಪಾಯಿ ಥರ ಜನರಿಂದ ಡಬಲ್ ವಸೂಲಿಗೆ ಇಳಿದ್ರು. ಕೇಳಿದ್ರೆ ನಮ್ಮದು ಐಷಾರಾಮಿ ಬಸ್ ಅನ್ನೋದೇ.
ಲಕ್ಸುರಿ ವೆಹಿಕಲ್ಲು ಐರಾವತ ಅಲ್ಲದೆ ಇರ್ತಕ್ಕಂಥದ್ದು ಇದು. ನಾವು ಮುನ್ನೂರು ರೂಪಾಯಿ ಮಾಡೋದು ಬೆಟ್ಟಲ್ಲಿ ನಾವು ಲಕ್ಸುರಿ ವೆಹಿಕಲ್ಲು ನೂರೆಂಬತ್ತು ರೂಪಾಯಿ ಮಾಡೋದು ಇನ್ನೂರು ರೂಪಾಯಿ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಕಮ್ಮಿ ಕೊಡೋದಕ್ಕೆ ಡೀಸೆಲ್ ಆಗಲ್ಲ.
ಮೈಸೂರು ಚಾರ್ಜ್ ತಗೊಳ್ತಾ ಇದ್ದಾರೆ ಮಂಡ್ಯಗೆ. ಹ್ಞೂ ಕೂತ್ಕೊಳ್ಳಿ, ಮೈಸೂರು ಚಾರ್ಜ್ ಕೊಡಿ ಅಂದರೆ ಎಷ್ಟು ಕೇಳ್ತಾರೆ? ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ ಕೇಳ್ತಾರೆ. ಕೊಟ್ಬಿಡ್ಲಾ ನಾನು? ಊರಿಗೆ ಹೋಗ್ತಾ ಇರೋದು ಯಾರಿಗೆ ನೋಡೋಕ್ಕೆ? ಎಲ್ಲಿಂದ ಏನು ಕಳ್ತನ ಮಾಡ್ಕೊಂಡು ಬರ್ಬೇಕಾ?
ಮೀಟರ್ ಹಾಕದೆ ವಸೂಲಿಗಿಳಿದ ಆಟೋ ಚಾಲಕರು. ಶಾಂತಿನಗರ ಬಸ್ ನಿಲ್ದಾಣದ ಒಂದು ಸಣ್ಣ ಝಲಕ್ಕಿದು. ನೋಡಿ ಹೇಗೆ ಮಿನಿ ಬಸ್ಗಳು, ಆಟೋಗಳು ಸಾಲುಗಟ್ಟಿ ನಿಂತಿವೆ ಅಂತ. ಸ್ಯಾಟಲೈಟ್ ಬಸ್ ನಿಲ್ದಾಣ, ಮೆಜೆಸ್ಟಿಕ್ ಮಾರ್ಕೆಟ್ ಸೇರಿ ಬಹುತೇಕ ಕಡೆ ಆಟೋದವರಿಗೆ ಒಳ್ಳೆ ದುಡಿಮೆ. ಆದ್ರೆ ಅರ್ಧಕ್ಕರ್ಧ ಆಟೋ ಚಾಲಕರು ಮೀಟರ್ ಹಾಕದೇನೆ ಡಬಲ್ ದುಡ್ಡು ಪೀಕಿದ್ರು.
ಆಟೋದವರೆಲ್ಲ ಡಬಲ್ ಹೇಳ್ತಾವ್ರೆ. We don't want to entertain them. ನಮ್ಮ ಫ್ಯಾಮಿಲಿ ಮೆಂಬರ್ಸ್ನ ಕರೆದಿದ್ದೀನಿ, ಬರ್ತೀನಿ ಅಂದಿದ್ರು.
ಜನರಿಂದ ಸುಲಿಗೆಗೆ ಇಳಿದವರಿಗೆ ಖಾಕಿ ಶಾಕ್. ಖಾಸಗಿ ಬಸ್ಗಳು, ಕ್ಯಾಬ್ಗಳು, ಆಟೋ ಚಾಲಕರು ಜನರಿಂದ ದುಪ್ಪಟ್ಟು ಹಣ ಕೇಳುತ್ತಿದ್ದಾರೆ, ವಸೂಲಿ ಮಾಡ್ತಿದ್ದಾರೆ ಅಂತ ಯಾವಾಗ ಸುದ್ದಿ ಆಯ್ತೋ ಆಗ ಪೊಲೀಸರು, ಅಧಿಕಾರಿಗಳು ರಸ್ತೆಗಿಳಿದ್ರು. ಮನಸ್ಸಿಗೆ ಬಂದಂತೆ ಹಣ ವಸೂಲಿ ಮಾಡುವಂತಿಲ್ಲ, ಬಿಎಂಟಿಸಿ ನಿಗದಿ ಮಾಡಿರೋ ದರವನ್ನೇ ಖಾಸಗಿಯವರು ಪಡಿಬೇಕು ಅಂತ ಆದೇಶಿಸಿದ್ರು. ಆಟೋದವರಿಗೆ ಇನ್ನೊಂದು ಕಡೆ ಪೊಲೀಸರು ಬಿಸಿ ಮುಟ್ಟಿಸಿದ್ರು.
ನೀವು ಸ್ಪೆಸಿಫಿಕ್ ಆಗಿ ಇಂಥವ್ರು ಹೆಚ್ಚಿಗೆ ಡಿಮ್ಯಾಂಡ್ ಮಾಡಿದ್ರು, ಇಂಥವ್ರು ಹೆಚ್ಚಿಗೆ ವಸೂಲು ಮಾಡಿದ್ರು ಅಂತ ನಮ್ಮ ಗಮನಕ್ಕೆ ತಂದರೆ ಖಂಡಿತವಾಗಿ ನಾವು ಕ್ರಮ ತೆಗೆದುಕೊಳ್ತೀವಿ.
ಜನರಿಗಾಗಿ ಸರ್ಕಾರಿ ಬಸ್ ತೆಗೆದವರಿಗೆ ಜನರಿಂದ ಸನ್ಮಾನ. ಸನ್ಮಾನಕ್ಕೊಳಗಾದ ಸಿಬ್ಬಂದಿಗೆ ಮುಷ್ಕರ ನಿರತರ ಶ್ರದ್ಧಾಂಜಲಿ. ಸರ್ಕಾರಿ ಬಸ್ ಸಿಗದೆ ಸಾರ್ವಜನಿಕರು ಪರದಾಡ್ತಿದ್ದಾರೆ ಅಂತ ಕೆಲವು ಬಿಎಂಟಿಸಿ ಡ್ರೈವರ್ಗಳು ಬಸ್ಗಳನ್ನ ತೆಗೆದ್ರು. ಕೆಲಸಕ್ಕೆ ಬಂದ ಸಿಬ್ಬಂದಿಗೆ ಅಧಿಕಾರಿಗಳು ಪೊಲೀಸ್ ಭದ್ರತೆಯನ್ನು ಕೊಟ್ಟರು. ಜನರ ಕಷ್ಟಕ್ಕೆ ಸ್ಪಂದಿಸಿದ ಬಿಎಂಟಿಸಿ ಚಾಲಕ ತ್ಯಾಗರಾಜ್ ಅನ್ನೋರಿಗೆ ಹೋಟೆಲ್ ಮಾಲೀಕರ ಸಂಘ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರಿಂದ ಚಾಲಕನಿಗೆ ಸನ್ಮಾನ ಮಾಡಿದ್ರು. ಆದ್ರೆ ಜನರ ಕಷ್ಟಕ್ಕೆ ಸ್ಪಂದಿಸಿದ ಬಿಎಂಟಿಸಿ ಡ್ರೈವರ್ ತ್ಯಾಗರಾಜ್ಗೆ ಮುಷ್ಕರ ನಿರತ ಸಾರಿಗೆ ನೌಕರರು ತ್ಯಾಗರಾಜ್ ಫೋಟೋ ಹಾಕಿ ಶ್ರದ್ಧಾಂಜಲಿ ಸಲ್ಲಿಸಿದ್ರು. ಇಷ್ಟಾದರೂ ಕೆಲವು ಸರ್ಕಾರಿ ಸಾರಿಗೆ ಸಿಬ್ಬಂದಿ ಜನರ ಕಷ್ಟಕ್ಕೆ ಸ್ಪಂದಿಸೋದನ್ನ ಬಿಡಲಿಲ್ಲ. ಅಡ್ಡಿಪಡಿಸಿದವರಿಗೂ ಬಿಸಿ ಮುಟ್ಟಿಸಿದ್ರು.
ಸರ್, ಮುಷ್ಕರಕ್ಕೆ ನಮ್ಮ ಬೆಂಬಲ ಇದೆ. ಸಾರ್ವಜನಿಕರ ಸೇವೆ ಆಗಿರೋದ್ರಿಂದ ನಾವು ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ವಿ.
ಸರ್ಕಾರಿ ಬಸ್ಗಳ ಜಾಗದಲ್ಲಿ ಖಾಸಗಿ ದರ್ಬಾರ್ಗೆ ಸರ್ಕಾರವೇ ಅವಕಾಶ ಕೊಟ್ಟರು ಜನ ಬರ್ತಿಲ್ಲ ಅನ್ನೋ ಗೋಳು ಖಾಸಗಿ ಬಸ್ನವರದ್ದಾಗಿತ್ತು.
ಹೇಳ್ಕೋಬೇಕಂದ್ರೆ ಜನನೇ ಇಲ್ಲ. ಒಂದೊಂದು ಗಾಡಿಗೆ ಒಂದ್ ಸೀಟು ಎರಡು ಸೀಟು ಹೋಗ್ತಾ ಇದ್ದಾರೆ. ಓಡ್ಸಿದ್ರು ಒಂದೇ, ಬಿಟ್ರು ಒಂದೇ.
ಒಟ್ನಲ್ಲಿ ಸರ್ಕಾರದ ಜಾಗವನ್ನ ಮುಷ್ಕರ ಮುಗಿಯೋವರೆಗೂ ಖಾಸಗಿಯವರಿಗೆ ಅಧಿಕಾರಿಗಳೇ ಬರೆದು ಕೊಟ್ಟಿದ್ದಾರೆ. ಆರನೇ ವೇತನ ಆಯೋಗ ಘೋಷಿಸುವವರೆಗೂ ಮುಷ್ಕರ ಬಿಡಲ್ಲ. ಸೊ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. Bureau report, news eighteen Kannada.